ಕೋಲಾರದ ಎಲ್ಲ ವೀರಶೈವ ಲಿಂಗಾಯತ ಧರ್ಮಾಭಿಮಾನಿಗಳೇ, ಹಿಂದೂ ಧರ್ಮಾಭಿಮಾನಿಗಳವರೇ, ವಿವಿಧ ಎಲ್ಲ ಸಂಘಟನೆಯ ಪದಾಧಿಕಾರಿಗಳವರೇ, ತಾಯಂದಿರೇ ಮತ್ತು ಮಕ್ಕಳೇ, ಇವತ್ತು ಬಹಳ ವಿಶೇಷವಾಗಿ ಕೋಲಾರ ಮಹಾನಗರದೊಳಗೆ ಬಸವೇಶ್ವರ ಒಂದು ಜಯಂತಿಯ ನಿಮಿತ್ತವಾಗಿ ಹಲವಾರು ವರ್ಷಗಳಿಂದ ಈ ಒಂದು ಕೋಲಾರದ ಹೃದಯ ಭಾಗದಲ್ಲಿ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ಜನಗಳಿಗೆ ಬಸವಣ್ಣನವರ ಬಗ್ಗೆ, ಅವರ ತತ್ವದ ಬಗ್ಗೆ, ಅವರ ಆದರ್ಶದ ಬಗ್ಗೆ ವಚನಗಳ ಮುಖಾಂತರವಾಗಿ, ಪ್ರವಚನಗಳ ಮುಖಾಂತರವಾಗಿ, ನಾಟಕಗಳ ಮುಖಾಂತರವಾಗಿ ನಿಮ್ಮೆಲ್ಲರಿಗೂ ಅವರ ಆದರ್ಶ ಗುಣಗಳನ್ನು ತಿಳುವಳಿಕೆ ತಿಳಿಸಿಕೊಡ್ತಕ್ಕಂಥ ಒಂದು ಅಭೂತಪೂರ್ವ ಕಾರ್ಯಕ್ರಮ ನಮ್ಮ ಜಿಲ್ಲೆಯಲ್ಲಿ ಒಂದು ವಿಶೇಷವಾಗಿ ಒಂದು ಸಂಘ ಸಂಸ್ಥೆ ಯಾವುದಾದ್ರೂ ಮಾಡ್ತಾ ಇದ್ರೆ ಅದು ನಮ್ಮ ಬಸವೇಶ್ವರ ಸ್ವಾಮಿ ಭಕ್ತ ಮಂಡಳಿ ಮತ್ತು ಶರಣೆಯರ ಬಳಗ ಎಂತಕ್ಕಂಥ ಮಾತನ್ನು ಹೇಳಿಕೆ ನಿಜಕ್ಕೂ ಬಹಳಷ್ಟು ಹೆಮ್ಮೆ ಅನಿಸ್ತಕ್ಕಂಥದ್ದಾಗಿದೆ. ಬಹುಶಃ ಇವತ್ತು ಬಸವಣ್ಣನವರು ನಮ್ಮ ನಿಮ್ಮೆಲ್ಲರನ್ನ ಅಗಲಿ 894 ವರ್ಷಗಳಾಗಿವೆ ಅಂತಕ್ಕಂಥ ಮಾತನ್ನ ಈಗಾಗಲೇ ನಾವು ಜ್ಞಾನಮೂರ್ತಿಯವರು ಆ ಒಂದು ವಿಮರ್ಶೆಯನ್ನ ಮಾಡ್ತಾ ಇದ್ವಿ. ಬಹುಶಃ ಬಸವಣ್ಣನವರು ತಮ್ಮ ಜೀವನದೊಳಗೆ ಸುಭಾಷಿತದಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ, ಪರೋಪಕಾರಾರ್ಥ ಮಿದಂ ಶರೀರಂ ಎನ್ನುವಂಥ ಮಾತು. ಬಹುಶಃ ಬಸವಣ್ಣನವರು ತಮ್ಮ ಜೀವಿತಾವಧಿಯಲ್ಲಿ ತನ್ನ ದೇಹವನ್ನ ಯಾವುದಕ್ಕೆ ಅರ್ಪಣೆ ಮಾಡಿದ್ರು, ಸಮಾಜಕ್ಕೆ, ರಾಷ್ಟ್ರಕ್ಕೆ ಮತ್ತೆ ಧರ್ಮಕ್ಕೆ ತಮ್ಮನ್ನು ತಾವು ಅರ್ಪಣೆಯನ್ನು ಮಾಡಿಕೊಂಡಂತ ಏಕೈಕ ವ್ಯಕ್ತಿ ಜಗತ್ತಿನಲ್ಲಿ ಯಾರಾದರೂ ಇದ್ರೆ ಅದು ಭಕ್ತಿ ಭಂಡಾರಿ ಬಸವಣ್ಣವರು ಎನ್ನುವಂತ ಮಾತು. ಬಹುಶಃ ಇವತ್ತು ಬಸವಣ್ಣನವರನ್ನ ಕೇವಲ ವೀರಶೈವ ಲಿಂಗಾಯತ ಧರ್ಮ ಹಚ್ಚಿಕೊಂಡಿಲ್ಲ, ಕೇವಲ ಇತರೆ ಜಾತಿ ಜನಾಂಗದವರು ಹಚ್ಚಿಕೊಂಡಿಲ್ಲ, ಇಡೀ ದೇಶದ ವಿದೇಶಗಳೊಳಗೆ ಅವರ ವಚನಗಳನ್ನು, ಅವರ ಆದರ್ಶಗಳನ್ನು ಒಪ್ಪಿಕೊಂಡಂಥ ಏಕೈಕ ವ್ಯಕ್ತಿ ಇವತ್ತು ಯಾರು ಅಂತ ಹೇಳಿದ್ರೆ ಅದು ಭಕ್ತಿ ಭಂಡಾರಿ ಬಸವಣ್ಣವರು ಎಂತಕ್ಕಂಥ ಮಾತು. ಬಹುಶಃ ಥೇಮ್ಸ್ ನದಿಯ ದಡದಲ್ಲಿ ಇವತ್ತಿನ ದಿನ ಬಸವಣ್ಣನವರ ಒಂದು ಸ್ಟ್ಯಾಚ್ಯೂ ಇದೆ. ಅನುಭವ ಮಂಟಪದ ಮುಖಾಂತರವಾಗಿ ಇವತ್ತು ಸರ್ಕಾರದ ಎಲ್ಲರೂ ಸಹ ಬಸವಣ್ಣನವರ ಆದರ್ಶಗಳನ್ನು, ತತ್ವಗಳನ್ನು ಇವತ್ತಿನ ದಿನ ಹಮ್ಮಿಕೊಂಡಿರ್ತಕ್ಕಂಥವರಾಗಿದ್ದಾರೆ. ವಿಶೇಷವಾಗಿ ಈ ವರ್ಷ ಡೆಲ್ಲಿಯೊಳಗೆ ಪಾರ್ಲಿಮೆಂಟ್ ಒಳಗೆ ವಿ ಸೋಮಣ್ಣನವರು ಬಸವಣ್ಣನವರ ಜಯಂತಿಯನ್ನು ಮಾಡ್ತಕ್ಕಂಥ ಒಂದು ವಿಶೇಷ ಒಂದು ಅಭೂತಪೂರ್ವ ಕೆಲಸವನ್ನು ಇವತ್ತಿನ ದಿನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥವರಾಗಿದ್ದಾರೆ. ಅಂತಹ ಮಹಾನ್ ನಾಯಕ ಇವತ್ತಿನ ದಿನ ಯಾಕೆ ಆ ಮಹಾನ್ ನಾಯಕನನ್ನು ಇವತ್ತು ನಾವು ನೆನೆಸ್ಕೊಳ್ತೀವಿ ಅಂತ ಹೇಳಿದ್ರೆ, ಅವರು ಯಾವುದೇ ಒಂದು ಜಾತಿಗೆ ಸೀಮಿತ ಆಗಿಲ್ಲ, ಧರ್ಮಕ್ಕೆ ಸೀಮಿತವಾಗಿಲ್ಲ, ಅವರು ಇಡೀ ಮಾನವ ಕುಲಕ್ಕೆ ಸೀಮಿತ ಆಗಿರ್ತಕ್ಕಂಥ ಏಕೈಕ ವ್ಯಕ್ತಿ ಅದು ಬಸವಣ್ಣವರು ಎಂತಕ್ಕಂಥ ಮಾತು. ಅಂತಹ ಅವರ ಜಯಂತಿಯನ್ನು ಇವತ್ತಿನ ದಿನ ನಾವು ಬಹುಶಃ ಅಕ್ಷಯ ತೃತೀಯ ದಿನ ಪ್ರತಿ ವರ್ಷ ಬಹಳ ವಿಶೇಷವಾಗಿ ಈ ನಾಡು, ದೇಶ, ಗ್ರಾಮಾಂತರ, ಪಟ್ಟಣ ಬಹಳ ವಿಶೇಷವಾಗಿ ನೆರವೇರಿಸಿಕೊಂಡು ಬರ್ತಾ ಇರ್ತಕ್ಕಂಥವರಾಗಿದ್ದೀರಿ. ಅಂಥ ಮಹಾನ್ ನಾಯಕರ ಒಂದು ಫೋಟೋ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು ಇವತ್ತು ಸಮಂಜಸ ಆಗೋದಿಲ್ಲ. ಅವರು ಇವತ್ತಿನ ದಿನ ಸಮಾಜಕ್ಕೆ ಒಂದಲ್ಲ ಎರಡಲ್ಲ ಸಾವಿರಾರು ವಚನಗಳನ್ನು ಇವತ್ತಿನ ದಿನ ಸಮಾಜಕ್ಕೆ ಕೊಟ್ಟಂಥವರಾಗಿದ್ದಾರೆ. ಇವತ್ತಿನ ದಿನ ಬಹುಶಃ ಧರ್ಮದ ಗುರುಗಳು ಆಗಿರ್ಬೋದು, ರಾಜಕಾರಣಿಯೇ ಆಗಿರ್ಬೋದು, ಸಮಾಜದ ಒಂದು ಕಟ್ಟಕಡೆಯ ವ್ಯಕ್ತಿನೇ ಆಗಿರ್ಬೋದು, ಇವತ್ತಿನ ದಿನ ಅಂತ ಎಲ್ಲ ಪ್ರತಿಯೊಬ್ಬರು ಅವರ ವಚನಗಳನ್ನು, ಅವರ ಸೂತ್ರಗಳನ್ನು ಇವತ್ತಿನ ದಿನ ಅಳವಡಿಸಿಕೊಂಡು ಮುನ್ನಡೆದಿದ್ದೇ ಆದರೆ ಆ ಬಸವೇಶ್ವರರ ಜಯಂತಿಯನ್ನು ಮಾಡಲಿಕ್ಕೂ ಇವತ್ತಿನ ದಿನ ಒಂದು ಸಾರ್ಥಕ ಆಗ್ತಕ್ಕಂಥದ್ದಾಗಿದೆ. ಇವತ್ತಿನ ದಿನ ಬಹುಶಃ ನಾವು ವರ್ಷಕ್ಕೆ ಒಂದ್ಸಾರಿ ಅವ್ರ ಫೋಟೋ ಇಟ್ಟು ಕೈ ಮುಗಿತಕ್ಕಂಥದ್ದು ಸಮಂಜಸ ಆಗೋದಿಲ್ಲ ಇವತ್ತಿನ ದಿನ. ಅಂದರೆ ಅವರ ಆದರ್ಶಗಳು ಇವತ್ತಿನ ದಿನ ಇವನಾರವ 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 ಎಂದೆನಿಸಿದರೆ ಎಂತಕ್ಕಂಥ ಮಾತನ್ನು ಹೇಳಿದರು. ಬಹುಶಃ ವಚನ ಹೇಳಲಿಕ್ಕೆ ಬಹಳಷ್ಟು ಸುಲಭ, ಆದರೆ ಆ ವಚನಗಳನ್ನು ಆಚರಣೆ ಮಾಡೋದಿದೆಯಲ್ಲ ಬಹಳಷ್ಟು ಕಠೋರವಾಗಿರ್ತಕ್ಕಂಥದ್ದು. ಬಹುಶಃ ಕಾಯಕವೇ ಕೈಲಾಸ ಎಂತಕ್ಕಂಥ ಮಾತನ್ನು ಹೇಳಿದರು. ನುಡಿದರೆ ಮುತ್ತಿನ ಹಾರದಂತಿರಬೇಕು ಎಂತಕ್ಕಂಥ ಇಂಥ ಸಾವಿರಾರು ವಚನಗಳನ್ನು ಸಮಾಜಕ್ಕೆ ಕೊಟ್ಟಂಥ ವ್ಯಕ್ತಿ ಆ ಭಕ್ತಿ ಭಂಡಾರಿ ಬಸವಣ್ಣವರು ಆಗಿರ್ತಕ್ಕಂಥವರಾಗಿದ್ದಾರೆ. ಬಹುಶಃ ಬಸವಣ್ಣನವರು ಇವತ್ತಿನ ದಿನ ಮನಸ್ಸನ್ನು ಮಾಡಿದರೆ ಇಡೀ ದೇಶದಲ್ಲಿ ಬಹಳಷ್ಟು ಆಸ್ತಿಗಳನ್ನು ಇವತ್ತಿನ ದಿನ ಮಾಡಬಹುದಿತ್ತು. ಅವರು ಬಿಜ್ಜಳನ ಆಸ್ಥಾನದೊಳಗೆ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದೊಳಗೆ ಅವ್ರಿಗೆ ಎಷ್ಟು ಸಂಬಳ ಕೊಡ್ತಾ ಇದ್ದಾರೆ ನೀವು ಹೇಳಿ ನೋಡೋಣ.
ಅವರಿಗೆ 11 ಮಣ ಬಂಗಾರವನ್ನು ಆ ಒಂದು ಬಿಜ್ಜಳ ಒಂದು ಆಸ್ಥಾನದೊಳಗೆ ಆ ಬಸವಣ್ಣವರಿಗೆ ಸಂಬಳ ರೂಪದಲ್ಲಿ ಇವತ್ತಿನ ದಿನ ಕೊಡ್ತಾ ಇದ್ದರು. 11 ಮಣ ಅಂತ ಹೇಳಿದ್ರೆ ಆ ಒಂದು ಮಣಕ್ಕೆ 3 kg ಅಂದರೆ 11 ಮೂರ್ಲ 33 kg ಚಿನ್ನವನ್ನು ಆ ಒಂದು ಸಂಬಳದ ರೂಪದಲ್ಲಿ ಬಸವಣ್ಣವರಿಗೆ ಯಾವತ್ತಿನ ದಿನ ಕೊಡ್ತಾ ಇದ್ದರು. ಇವತ್ತು 1 kg ಚಿನ್ನ ಕೋಟಿಗಳು ದಾಟ್ತಾ ಇದೆ ಇವತ್ತಿನ ದಿನ. ಅಂತ ಬಸವಣ್ಣನವರ ಇವತ್ತಿನ ದಿನ ಬಸವನ ಬಾಗೇವಾಡಿಯಲ್ಲಿ ನಾವೇನಾದ್ರೂ ಹೋಗಿ ನೋಡಿದ್ರೆ ಅವರ ಹೆಸರಲ್ಲಿ ಒಂದು ಅಡಿ ಇವತ್ತಿನ ದಿನ ಜಾಗ ಇಲ್ಲ. ಯಾಕಂದ್ರೆ ಅವರಿಗೆ ಬಂದಂಥ ಒಂದು ಆಸ್ತಿಯನ್ನ, ಅವ್ರಿಗೆ ಬಂದಂಥ ಒಂದು ಸಂಬಳವನ್ನು ಸಮಾಜಕ್ಕೆ ಕೊಟ್ಟಂತ ಏಕೈಕ ವ್ಯಕ್ತಿ ಇವತ್ತಿನ ದಿನ ಅದು ಭಕ್ತಿ ಭಂಡಾರಿ ಬಸವಣ್ಣವರು ಇವತ್ತಿನ ದಿನ ಆಗಿರ್ತಕ್ಕಂಥವರಾಗಿದ್ದಾರೆ. ಬಹುಶಃ ಅಂತಹ ಬಸವಣ್ಣನವರ ಜಯಂತಿಯ ಒಂದು ನಿಮಿತ್ತವಾಗಿ ಇವತ್ತಿನ ದಿನ ನಾಡಿನ ಎಲ್ಲೆಡೆ ನಾವು ಒಂದು 3-4 ದಿನಗಳ ಕಾಲ ಬಹಳ ವಿಶೇಷವಾಗಿ ಅವರ ಜಯಂತಿಯನ್ನು ಇವತ್ತಿನ ದಿನ ನಾವು ಮಾಡ್ತಾ ಇರ್ತಕ್ಕಂಥವರಾಗಿದ್ದೀರಿ. ಬಹುಶಃ ಕರ್ನಾಟಕದ ಸರ್ಕಾರದ ಮುಖಾಂತರವಾಗಿ ಪ್ರತಿಯೊಂದು ಜಿಲ್ಲಾಧಿಕಾರಿಯ ಒಂದು ಕಚೇರಿಯೊಳಗೆ, ತಾಲೂಕು ಆಫೀಸ್ ಒಳಗೆ, ಒಂದು ಗ್ರಾಮ ಪಂಚಾಯತಿ ಆಫೀಸಿಂದ ಎಲ್ಲ ಒಂದು ಭಾಗಗಳಲ್ಲಿ ಇವತ್ತಿನ ದಿನ ಅವರು ಭಾವಚಿತ್ರ ಇಟ್ಟು ಪೂಜೆ ಮಾಡ್ತಕ್ಕಂಥ ಒಂದು ವಿಶೇಷ ಒಂದು ಕೆಲಸಗಳನ್ನು ನಮ್ಮ ಕರ್ನಾಟಕ ಸರ್ಕಾರ ಒಂದು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದಾಗಿದೆ. ಅದರ ಆದಮೇಲೆ ಎಲ್ಲ ನಮ್ಮ ಗ್ರಾಮಾಂತರ ಮಟ್ಟಗಳಲ್ಲಿ ಆ ಒಂದು ಬಸವಣ್ಣವರ ಪಲ್ಲಕ್ಕಿ ಉತ್ಸವ ಮುಖಾಂತರವಾಗಿ ಆ ಮಹಾನ್ ಶಕ್ತಿಗೆ ಒಂದು ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಬಹಳಷ್ಟು ಸಂತೋಷಕರವಾಗಿರ್ತಕ್ಕಂಥ ವಿಚಾರ. ಅಂತ ಅಭೂತಪೂರ್ವ ಕೆಲಸವನ್ನು ನಮ್ಮ ಕೋಲಾರ ಮಹಾನಗರದೊಳಗೆ ಬಹುಶಃ ಬಸವೇಶ್ವರ ಸ್ವಾಮಿಯ ಭಕ್ತ ಮಂಡಳಿ ಮತ್ತು ಶರಣೆಯರ ಬಳಗದವರು ನಿಜಕ್ಕೂ ಬಹಳ ವಿಶೇಷವಾಗಿ ಒಂದು ಮುತ್ತಿನಂಥ ಒಂದು ಕಾರ್ಯಕ್ರಮವನ್ನು ಈ ಒಂದಲ್ಲ ಎರಡಲ್ಲ ಹತ್ತಾರು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಬಹುಶಃ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಬಸವೇಶ್ವರರು ಹಿಂಗಿದ್ರು, ಅಕ್ಕಮಹಾದೇವಿ ಹಿಂಗಿದ್ರು, ಶರಣರು ಹಿಂಗಿದ್ರು, ಆಚಾರ್ಯರು ಹಿಂಗಿದ್ರು ಎಂತಕ್ಕಂಥ ಒಂದು ವಿಶೇಷ ಒಂದು ಕಾರ್ಯಕ್ರಮಗಳ ಮುಖಾಂತರವಾಗಿ ಅವರಿಗೆ ತೋರಿಸ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇರ್ತಕ್ಕಂಥವರಾಗಿದ್ದಾರೆ. ಬಹುಶಃ ನಾವು ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ಆಗಿರ್ಬೋದು, ನಮ್ಮ ಗುರುಗಳ ಬಗ್ಗೆ ಆಗಿರ್ಬೋದು, ಹಿರಿಯರ ಬಗ್ಗೆ ಆಗಿರ್ಬೋದು, ಅವರಿಗೆ ತಿಳಿಸಿಕೊಡ್ತಕ್ಕಂಥ ಕೆಲಸ ಇವತ್ತು ನಾವೆಲ್ಲರೂ ಸಹ ಮಾಡಬೇಕಾಗಿದೆ. ನೀವು ಮಕ್ಕಳಿಗೆ ಆಸ್ತಿಯನ್ನು ಮಾಡೋದಕ್ಕಿಂತ ಆ ಮಕ್ಕಳನ್ನೇ ಒಂದು ಆಸ್ತಿಗಳನ್ನಾಗಿ ಮಾಡ್ತಕ್ಕಂಥ ಕೆಲಸ ಇವತ್ತು ಪೋಷಕರು ಮಾಡಬೇಕಾಗಿದೆ ಇವತ್ತಿನ ದಿನ. ಯಾಕಂದರೆ ನಿಮ್ಮ ಮನೆಗಳಲ್ಲಿ ಮಕ್ಕಳು ಹುಟ್ಟಿದ್ರೆ ಅವರಿಗೆ ಬ್ಯಾಂಕ್ ಡೆಪಾಸಿಟ್ ಇಡ್ಲಿಕ್ಕೆ ಚಿಂತೆ ಮಾಡ್ತಿರ್ತೀರ ನೀವು. ಇವತ್ತಿನ ದಿನ ನಮ್ಮ ಆರಿಕಾ ಮಂಜುನಾಥ್ರವರು ಬಹುಶಃ ನಮಗೆ ಭಾಳ ಆಶ್ಚರ್ಯ ಆಯಿತು. ಅವರು ನಮ್ಮ ಕೋಲಾರ ನಗರದಲ್ಲಿ ಹುಟ್ಟಿರ್ತಕ್ಕಂಥ ವಿಶೇಷ ಆ ಒಂದು ಪುತ್ರಿ ಇವತ್ತಿನ ದಿನ ಇಡೀ ಕರ್ನಾಟಕ ಅಲ್ಲ, ದೇಶ ವಿದೇಶಗಳಲ್ಲಿ ನಮ್ಮ ಹಿಂದೂ ಧರ್ಮದ ಬಗ್ಗೆ ಒಂದು ಪ್ರತಿಯೊಬ್ಬರಿಗೂ ನಮ್ಮ ಧರ್ಮ, ಸಂಸ್ಕೃತಿ, ಪರಂಪರೆಯ ಬಗ್ಗೆ ತಮ್ಮ ನುಡಿಮುತ್ತುಗಳನ್ನು ಕೊಡ್ತಕ್ಕಂಥ ಒಂದು ಕುಮಾರಿ ಇವತ್ತು ನಮ್ಮೆಲ್ಲರಿಗೂ ಸಿಕ್ಕಿರ್ತಕ್ಕಂಥದ್ದು ನಿಜಕ್ಕೂ ನಮ್ಮ ಬಹಳಷ್ಟು ಸಂತೋಷ ಆಗ್ತಕ್ಕಂಥದ್ದಾಗಿದೆ. ಒಂದು ನಮ್ಮ ಚಿನ್ನದಂಥ ಕೋಲಾರ ನಗರದೊಳಗೆ ಚಿನ್ನದಂಥ ಮಗಳು ಇವತ್ತಿನ ದಿನ ಜನ್ಮವನ್ನು ತಾಳಿ ಇವತ್ತು ಚಿನ್ನದಂಥ ಒಂದು ಧರ್ಮದ ಪ್ರಚಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ನಮಗೆ ಬಹಳಷ್ಟು ಸಂತೋಷ. ಅಂತಹ ಮಗಳು ಬಹುಶಃ ಇವತ್ತಿನ ದಿನ ತಂದೆ ತಾಯಿಗಳ ಜನ್ಮ ಕೊಡ್ತಕ್ಕಂಥದ್ದು ಬಹಳ ಸುಲಭ, ಅಂತಹ ಮಕ್ಕಳಿಗೆ ಒಂದು ಸಂಸ್ಕಾರ ಕೊಡ್ತಕ್ಕಂಥದ್ದು ಇದೆಯಲ್ಲ, ಬಹಳಷ್ಟು ಕಷ್ಟವಾಗಿರ್ತಕ್ಕಂಥದ್ದು. ಅಂತಹ ಧರ್ಮ, ಸಂಸ್ಕಾರ, ಪರಂಪರೆ ಕೊಡ್ತಕ್ಕಂಥ ನೀವು ಕೆಲಸ ನೀವೆಲ್ಲರೂ ಸಹ ಮಾಡಿ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಈ ಒಂದು ಕಾರ್ಯಕ್ರಮದ ಹಿರಿಯರಾಗಿರ್ತಕ್ಕಂಥ ನಮ್ಮ ಗಂಗಾಧರ ಅವರವರು ಬಹುಶಃ ಬಸವೇಶ್ವರ ಭಕ್ತ ಮಂಡಳಿ ಅಧ್ಯಕ್ಷರಾಗಿ ಹತ್ತಾರು ವರ್ಷಗಳ ಕಾಲ ಒಂದು ಸಂಸ್ಥೆಯನ್ನ ಮುನ್ನಡೆಸಿ ಈ ಒಂದು ಭಾಗದೊಳಗೆ ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಒಂದು ಶ್ರದ್ಧಾ ಕೇಂದ್ರವಾಗಿರ್ತಕ್ಕಂಥ ಬಸವೇಶ್ವರ ದೇವಸ್ಥಾನವನ್ನ ಬಹಳ ವಿಶೇಷವಾಗಿ ಮಾಡ್ತಕ್ಕಂಥ ಕೀರ್ತಿ ಗಂಗಾಧರ್ ಅವರು ಮತ್ತು ಬೈಲಪ್ಪನವರು, ಪ್ರಭಾಕರ್ ಅವರನ್ನ ಮೊದಲು ಮಾಡಿಕೊಂಡು ಆ ಒಂದು ಸಂಸ್ಥೆ ಎಲ್ಲ ಪದಾಧಿಕಾರಿಗಳಿಗೂ ಇವತ್ತಿನ ದಿನ ಸಲ್ತಾ ಇರ್ತಕ್ಕಂಥದ್ದಾಗಿದೆ. ಮತ್ತು ವಿಶೇಷವಾಗಿ ನಮ್ಮ ಶರಣೆಯರ ಬಳಗದವರು ಇವತ್ತಿನ ದಿನ ಬಹುಶಃ ನಾವು ಸಂಘ ಸಂಸ್ಥೆಗಳು ಆಗ್ತವೆ ಹೋಗ್ತವೆ, ಆದರೆ ಆ ಸಂಘ ಸಂಸ್ಥೆಗಳ ಮುಖಾಂತರವಾಗಿ ಜನಪರ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ಬೆರಳೆಣಿಕೆಯಷ್ಟು. ನಮ್ಮ ಶರಣೆಯರ ಬಳಗದ ಮುಖಾಂತರವಾಗಿ ಇವತ್ತಿನ ದಿನ ನಮ್ಮ ಕೋಲಾರದಲ್ಲಿ ನಮ್ಮ ಶರಣರು ಶರಣೆಯರು ಇವತ್ತು ಇದ್ದಾರೆ ಅಂತ ಹೇಳಿದ್ರೆ ಬಹಳಷ್ಟು ಹೆಮ್ಮೆ. ಅವ್ರು ಆಡ್ತಕ್ಕಂಥ ಒಂದು ವಚನಗಳಾಗಿರ್ಬೋದು, ಭಕ್ತಿಗೀತೆಗಳನ್ನಾಗಿರ್ಬೋದು, ಬಹುಶಃ ಒಂದು ವಾರಕ್ಕೆ ಒಂದು ಬಾರಿ ಸೇರಿ ಅವ್ರು ಮಾಡ್ತಕ್ಕಂಥ ಒಂದು ಬಸವೇಶ್ವರ ದೇವಾಲಯದಲ್ಲಿ ಭಜನೆ ಮಾಡ್ತಕ್ಕಂಥದ್ದು ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಮಾಡಿ, ಬಹುಶಃ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಯಾವುದೇ ನಮ್ಮ ವೀರಶೈವ ಲಿಂಗಾಯತ ಒಂದು ಕಾರ್ಯಕ್ರಮಗಳಾದರೂ ಸಹ ಅಲ್ಲಿ ಭಾಗವಹಿಸಿ ತಮ್ಮ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಒಂದು ವಿಶೇಷ ಗುಣವನ್ನು ನಮ್ಮ ಶರಣೆಯರ ಬಳಗದವರು ಇವತ್ತು ಮಾಡ್ಕೊಂಡು ಬಂದಿರತಕ್ಕಂಥವರಾಗಿದ್ದಾರೆ. ಅಂತಹ ಶರಣೆಯ ಬಳಗದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಉಷಾ ಗಂಗಾಧರ್ ಅವರು ಬಹುಶಃ ನಮ್ಮ ಕೋಲಾರ ಜಿಲ್ಲೆಗೆ ಬಹಳಷ್ಟು ಕಡಿಮೆ ಅವಧಿಯಲ್ಲಿ ಒಂದು ವಿದ್ಯಾಸಂಸ್ಥೆಯನ್ನು ಮಾಡಿ ಸಾವಿರಾರು ವಿದ್ಯಾರ್ಥಿಗಳನ್ನು ವಿದ್ಯಾರ್ಜನೆಯನ್ನು ಕೊಡ್ತಾ ಇರ್ತಕ್ಕಂಥ ಏಕೈಕ ಮಹಿಳೆ ಇವತ್ತು ಯಾರಾದರೂ ಇದ್ರೆ ಅದು ನಮ್ಮ ಉಷಾ ಗಂಗಾಧರ್ ಅವರು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಿಜಕ್ಕೂ ಬಹಳಷ್ಟು ಸಂತೋಷ ಅನ್ನಿಸ್ತಕ್ಕಂಥದ್ದಾಗಿದೆ. ಅವರ ಒಂದು ಸಮಾಜ ಸೇವೆ, ವಿದ್ಯಾರ್ಜನೆ ಸೇವೆ ಮತ್ತಷ್ಟು ಬೆಳೆಯಲಿ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ನಮ್ಮ BRM ಕುಟುಂಬದವರಾಗಿರ್ತಕ್ಕಂಥ.